ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಏನು ಬಿ ಖಾತಾ ಯೋಜನೆ ಪ್ರಾರಂಭ ಮಾಡಿದೆ, ನಿಜವಾಗ್ಲೂ ಒಂದು ಕಾಂಗ್ರೆಸ್ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸಲಿಕ್ಕೆ ಇಚ್ಛೆಪಡ್ತೇನೆ. ಯಾಕಂದ್ರೆ ಇವತ್ತು ಹಕ್ಕುಪತ್ರಗಳು ಮತ್ತು ಖಾತೆಗಳು ಏನು ಮಾಡಲಿಕ್ಕೆ ಬಹಳಷ್ಟು ತೊಂದರೆಗೊಳಪಡ್ತಿದ್ರು ಸಾರ್ವಜನಿಕರು. ಆ ನಿಟ್ಟಿನಲ್ಲಿ ಕಾಂಗ್ರೆಸ್ ಸರ್ಕಾರ ಆ ಕಷ್ಟಗಳನ್ನ ಅರಿತುಕೊಂಡು ಬಿ ಖಾತಾ ಅಂತೇಳಿ ಯೋಜನೆ ಪ್ರಾರಂಭ ಮಾಡಿ ಅದು ಈಸಿಯಾಗಿ ಸಾರ್ವಜನಿಕರಿಗೆ ತಟ್ ತಲುಪಬೇಕು. ಆ ನಿಟ್ಟಿನಲ್ಲಿ ಇವತ್ತು ಎಲ್ಲ ಸಾರ್ವಜನಿಕರಿಗೆ ಮತ್ತು ಬಡ ಜನತೆಗೆ ಈಸಿಯಾಗಿ ಬಿ ಖಾತಾವನ್ನು ಕೊಡೋದು ಕಾಂಗ್ರೆಸ್ ಸರ್ಕಾರ ನಿಜವಾಗ್ಲೂ ಚೆನ್ನಾಗಿ ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ಇನ್ನೂ ಒಂದು ತಿಂಗಳು ಸರ್ಕಾರ ಒಂದು ಟೈಮ್ ಕೊಡಬೇಕು. ಯಾಕಂದ್ರೆ ಬಹಳಷ್ಟು ಜನ ಈಗಾಗಲೇ ಬಿ ಖಾತಾವನ್ನು ತೆಗೆದುಕೊಳ್ತಿದ್ದಾರೆ. ಕೆಲವೊಂದು ಕಡೆ ಏನು ಸರ್ವರ್ ಸಮಸ್ಯೆ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಇನ್ನೊಂದು ತಿಂಗಳು ಅಥವಾ ಎರಡು ತಿಂಗಳು ಬಿ ಖಾತಾ ಮಾಡಲಿಕ್ಕೆ ಒಂದು ಮುಂದೂಡ್ಬೇಕಂತೇಳಿ ನಾನು ಒಂದು ಸರ್ಕಾರಕ್ಕೆ ಒಂದು ಮನವಿ ಮಾಡಿಕೊಳ್ತೇನೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.